Hey guys, welcome back to my YouTube channel. I hope you all are good. Yes, already KTET ಎಕ್ಸಾಮ್ಗೆ ಅಪ್ಲಿಕೇಶನ್ಸ್ ಓಪನ್ ಆಗಿದೆ. ಸೊ ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ಸ್ ಹಾಕಿಲ್ಲ, ಸೊ ಅವರೆಲ್ಲ ಬೇಗ ಬೇಗ ಅಪ್ಲಿಕೇಶನ್ಸ್ ಹಾಕಿ ಕೂತ್ಕೊಂಡು ಓದಲಿಕ್ಕೆ ಶುರು ಮಾಡಿ. Because ಇನ್ನೇನು ಫೆಬ್ರವರಿನಲ್ಲಿ CET ಎಕ್ಸಾಮ್ಸ್ನ ಕಾಲ್ಫರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ TET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡಿಲ್ಲ, ಸೊ ಅವ್ರುಗಳೆಲ್ಲ ಈ ಒಂದು ಇವಾಗ ಏನು ಕಾಲ್ಫರ್ ಮಾಡಿದ್ದಾರೆ, ಸೊ ಆ ಒಂದು TET ಎಕ್ಸಾಮ್ನಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ಎಸ್, TET exam ಅಂತ ಹೇಳಿದ್ರೆ ನಮಗೆ ಆಲ್ಮೋಸ್ಟ್ TET ಎಕ್ಸಾಮ್ನ ಬರೆಯೋದು ಯಾರು ಅಂತ ಹೇಳಿದ್ರೆ B.Ed.ಅನ್ನು ಕಂಪ್ಲೀಟ್ ಮಾಡಿರೋರು, ಜೊತೆಗೆ B.Ed.ಅನ್ನು ಸ್ಟಡಿ ಮಾಡ್ತಾ ಇರೋರು ಕೂಡ ಈ ಒಂದು KTET ಎಕ್ಸಾಮ್ನ ಬರೆಯೋದಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ KTET exam ಅಂತ ಹೇಳಿದ್ರೆ 150 ಮಾರ್ಕ್ಸ್ಗೆ ಇರುತ್ತೆ. ಅದು ಯೂಶ್ವಲಿ 150 ಮಾರ್ಕ್ಸ್ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. 30 ಮಾರ್ಕ್ಸ್ ಬಂದು ಕನ್ನಡಗೆ, 30 marks English, 30 marks child psychology ಅಥವಾ ಅಡೋಲೆಸೆನ್ಸ್ ಅಂತ ಏನು ಕರಿತೀವಿ, ಸೊ ಆ ಒಂದು ಸಬ್ಜೆಕ್ಟ್ನ ರಿಲೇಟೆಡ್ ಆಗಿ 30 ಮಾರ್ಕ್ಸ್ಗೆ ಇರುತ್ತೆ. ಸೊ ಇನ್ನು ಬಿಟ್ಟಂತೆ ರಿಮೈನಿಂಗ್ 60 ಮಾರ್ಕ್ಸು ನೀವು ಯಾವ್ಯಾವ ಒಂದು ಸಬ್ಜೆಕ್ಟನ್ನ ಟೀಚ್ ಮಾಡ್ತೀರೋ, ಸೊ ಆ ಒಂದು ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿ 60 ಮಾರ್ಕ್ಸ್ಗೆ ಕ್ವಶನ್ಸ್ಗಳು ಫ್ರೇಮ್ ಆಗ್ತಾ ಹೋಗುತ್ತೆ. ಎಸ್, ಈಗಾಗಲೇ TET ಎಕ್ಸಾಮ್ನ ಬರ್ದಿರೋರ್ಗೆ, ಸೊ ಎಸ್, ಈಗಾಗಲೇ TET ಎಕ್ಸಾಮ್ನ ತುಂಬ ಸಲ ಅಟೆಂಪ್ಟ್ ಮಾಡಿರೋರ್ಗೆ, ಜೊತೆಗೆ TET exam ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿರೋರ್ಗೆ ಗೊತ್ತಿರುತ್ತೆ TET ಎಕ್ಸಾಮ್ನಲ್ಲಿ ಪಾಸಿಂಗ್ ಮಾರ್ಕ್ಸ್ ಎಷ್ಟಿರುತ್ತೆ ಅಂತ. ಸೊ ಕೆಲವೊಂದು ಕ್ಯಾಟಗರಿ ಅವ್ರಿಗೆ TET exam 150 ಮಾರ್ಕ್ಸ್ಗೆ 82.5 ಮಾರ್ಕ್ಸ್ನ ತಗೊಂಡ್ರೆ ಪಾಸ್ ಆಗ್ತಾರೆ. ಇನ್ನು ಕೆಲವೊಂದು ಕ್ಯಾಟಗರಿಗೆ, ಜೊತೆಗೆ ಜನರಲ್ ಕ್ಯಾಟಗರಿ ಅವ್ರಿಗೆ 90+ ಮಾರ್ಕ್ಸ್ ತೊಗೊಂಡ್ರೆ TET exam ಕ್ಲಿಯರ್ ಆಗುತ್ತೆ. ಇನ್ನು ಮುಂಚೆ ಎಲ್ಲ 7 ಇಯರ್ಸ್ ವ್ಯಾಲಿಡಿಟಿ ಇತ್ತು. ಬಟ್ ಲಾಸ್ಟ್ 2021ನಿಂದ ಅನ್ಕೋತೀನಿ, ಮೇ ಬಿ 2020 ಅಥವಾ 2021ನಿಂದ TET exam ಯಾರೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ರೆ, ಸೊ ಅವ್ರಿಗೆ ಲೈಫ್ ಟೈಮ್ ವ್ಯಾಲಿಡಿಟಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಗೊತ್ತಿರುತ್ತೆ. ಸೊ ಎಸ್, 90 ಮಾರ್ಕ್ಸ್ ತೊಗೊಳ್ಳೋದು ಅಥವಾ 82.5 ಮಾರ್ಕ್ಸ್ ತೊಗೊಳ್ಳೋದು ಹೇಳ್ದಷ್ಟು ಸುಲಭ ಅಲ್ಲ ಅಂತ ನನಗೂ ಕೂಡ ಗೊತ್ತಿದೆ. ಇಲ್ಲಿ ಒನ್ ಒನ್ ಪಾಸ್ ಆಗಲಿಕ್ಕೆ ಒನ್ ಒನ್ ಮಾರ್ಕ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಎಸ್, ನಾನು ನಿಮಗೆ ಈ ಒಂದು ತುಂಬ ಕಡಿಮೆ ಟೈಮ್ ಇದೆ ನಿಮಗೆ. ಆಲ್ಮೋಸ್ಟ್ ಡಿಸೆಂಬರ್ 7ಗೆ ಎಕ್ಸಾಮ್ ಅಂತ ಹೇಳಿದ್ರೆ ಇನ್ನೇನು ಅಕ್ಟೋಬರ್ ಮುಗಿತಾ ಬಂತು. ಅಟ್ಲೀಸ್ಟ್ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ಅಂದರೆ ಕರೆಕ್ಟಾಗಿ ಒನ್ ಮಂತ್ ಸಿಗುತ್ತೆ ನಿಮಗೆ. ಸೊ ಆ ಒನ್ ಮಂತಲ್ಲಿ ನೀವು ಹೆಂಗೆಲ್ಲ ಪ್ರಿಪೇರ್ ಆಗ್ಬೋದು, ಹೈಯೆಸ್ಟ್ ಸ್ಕೋರ್ ಮಾಡ್ಕೊಳ್ಳಿಕ್ಕೆ ಅಥವಾ ಪಾಸ್ ಆಗಲಿಕ್ಕೆ ಹೆಂಗೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಎಸ್, ಆಗಲೇ ಹೇಳ್ದಾಗೆ 30 ಮಾರ್ಕ್ಸ್ಗೆ ಕನ್ನಡ, 30 ಮಾರ್ಕ್ಸ್ಗೆ ಇಂಗ್ಲೀಷ್ ಇರುತ್ತೆ, ಜೊತೆಗೆ 30 ಮಾರ್ಕ್ಸ್ಗೆ ಚೈಲ್ಡ್ ಸೈಕಾಲಜಿ ಅಥವಾ ಅಡೋಲೆಸೆನ್ಸ್ ಇರುತ್ತೆ. ಸೊ 90 ಮಾರ್ಕ್ಸ್ ಇಲ್ಲಿ ಕವರ್ ಆಗುತ್ತೆ. ಇನ್ನು 60 ಮಾರ್ಕ್ಸ್ಗೆ ನಿಮ್ಮ ಒಂದು ಸಬ್ಜೆಕ್ಟ್, ಯಾವ ಒಂದು ಸಬ್ಜೆಕ್ಟನ್ನು ನೀವು ಟೀಚ್ ಮಾಡ್ತಿರ್ತೀರೋ ಆ ಒಂದು ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿ 60 ಮಾರ್ಕ್ಸ್ಗೆ ಕ್ವಶನ್ಸ್ಗಳು ಫ್ರೇಮ್ ಆಗಿರುತ್ತೆ. ಸೊ ಎಸ್, 82.5 ಅಥವಾ 90 ಮಾರ್ಕ್ಸ್ ನಾವು ತೊಗೊಳ್ಬೇಕು, ಪಾಸ್ ಆಗಲೇಬೇಕು ಅನ್ನೋ ಹಾಗಿದ್ರೆ ನೀವು ಕನ್ನಡದಲ್ಲಿ 30 ಮಾರ್ಕ್ಸ್ಗೆ ಕನ್ನಡ ಏನಿರುತ್ತೆ ಅದರಲ್ಲಿ ನೀವು 25+ ಮಾರ್ಕ್ಸನ್ನು ತಗೊಳ್ಳೇಬೇಕಾಗುತ್ತೆ. ಕನ್ನಡ ನಮ್ಮ ಮದರ್ ಲ್ಯಾಂಗ್ವೇಜ್ ಕಣ್ರಿ, ಅದರಲ್ಲಿ ನಾವು ಜಾಸ್ತಿ ಸ್ಕೋರ್ ಮಾಡ್ಕೊಳ್ದೆ ಹೋದರೆ ಹಿಂಗೆ ಅಲ್ಲ. ಯೂಶ್ವಲಿ ಕನ್ನಡ ಒಂದು 30 ಮಾರ್ಕ್ಸ್ಗೆ ಏನಿರುತ್ತೆ ಅದರಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಫ್ರೇಮ್ ಆಗೋದು ಈ ಸಂಧಿಗಳು, ಸಮಾಸಗಳಿಂದ ಫ್ರೇಮ್ ಆಗುತ್ತೆ. ಜೊತೆಗೆ ಬಿಡಿಸಿ ಬರೆಯೋದು, ಅದ್ರ ಜೊತೆಗೆ ಒಂದು ಯಾವುದೋ ಒಂದು ಸ್ಟೋರಿಯನ್ನು ಕೊಟ್ಟು ಆ ಸ್ಟೋರಿ ರಿಲೇಟೆಡ್ ಆಗಿ ಒಂದು 5 ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ. ಆ ರೀತಿ ತತ್ಸಮ ತದ್ಭವ ಪದಗಳು, ಸಂಧಿ ಸಮಾಸಗಳು, ಸೊ ಈ ರೀತಿ ಕ್ವಶನ್ಸ್ಗಳೇ ಜಾಸ್ತಿ ಇರುತ್ತೆ ಕನ್ನಡ 30 ಮಾರ್ಕ್ಸ್ಗೆ ಏನಿರುತ್ತೆ. ಸೊ ಅದರಲ್ಲಿ ನೀವುಗಳು ಅದನ್ನು ಅಂದರೆ ಸಂಧಿ ಸಮಾಸಗಳನ್ನು ಚೆನ್ನಾಗಿ ಓದ್ಕೊಂಡಿದ್ದೇ ಆಗಿದ್ರೆ ಅಥವಾ ಒಂದು ತತ್ಸಮ ತದ್ಭವ ಪದಗಳನ್ನ, ಸಮಾನಾರ್ಥಕ ಪದಗಳನ್ನ ಮತ್ತು ವಿರುದ್ಧ ಪದಗಳನ್ನ ಇವುಗಳನ್ನೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದೆ ಆದರೆ ಪಕ್ಕಾ ನೀವು 30 ಮಾರ್ಕ್ಸ್ಗೆ 25+ ಮಾರ್ಕ್ಸ್ನ ಸ್ಕೋರ್ ಮಾಡಬಹುದು. ಇನ್ನು 30 ಮಾರ್ಕ್ಸ್ ಇಂಗ್ಲೀಷ್ನಲ್ಲೂ ಕೂಡ ಸೇಮ್ ಕನ್ನಡದಲ್ಲಿ ಕೇಳಿದಾಗೇ ಕೇಳಿರ್ತಾನೆ, ಸಿನೋನಿಮ್ಸ್ ಕೇಳಿರ್ತಾನೆ, ಆಪೋಸಿಟ್ ವರ್ಡ್ಸ್ಗಳನ್ನ ಕೇಳಿರ್ತಾರೆ. ಜೊತೆಗೆ ಆ ಒಂದು ಸ್ಟೋರಿ ಕೊಟ್ಟು ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳನ್ನ ಕೇಳೋದಾಗಿರಬಹುದು, ವರ್ಬ್ಸ್ನ ಕೇಳೋದಾಗಿರಬಹುದು. ಸೊ ಈ ರೀತಿ ಕ್ವಶನ್ಸ್ಗಳು ಆ ಒಂದು ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ 30 ಕ್ವಶನ್ಸ್ ಏನಿರುತ್ತೆ ಸೊ ಅದರಲ್ಲಿ ಫ್ರೇಮ್ ಆಗಿರುತ್ತೆ. ಸೊ ಇಂಗ್ಲೀಷ್ನಲ್ಲಿ 30ಗೆ ಮೋರ್ ದೆನ್ ನಾವು 20 ಪ್ಲಸ್ಸನ್ನು ತೊಗೊಳ್ಬಹುದು ಆರಾಮ್ಸೆ, ಬಟ್ ಸ್ವಲ್ಪ ಎಫರ್ಟ್ ಹಾಕಬೇಕಾಗತ್ತೆ ಅಷ್ಟೇ. ಸೊ ಎಫರ್ಟ್ ಹಾಕಿ ಓದ್ಕೊಂಡ್ರೆ ಡೆಫಿನೆಟ್ಲಿ 30ಗೆ ನಾವು 20+ ಮಾರ್ಕ್ಸನ್ನು ಆರಾಮ್ಸೆ ತೊಗೊಳ್ಬೋದು. ಇನ್ನು ಚೈಲ್ಡ್ ಸೈಕಾಲಜಿ ಅಥವಾ ಅಡೋಲೆಸೆನ್ಸಿಂದ 30 ಕ್ವಶನ್ಸ್ ಏನು ಫ್ರೇಮ್ ಆಗುತ್ತೆ, ಸೊ ಆ ಒಂದು ಚೈಲ್ಡ್ ಸೈಕಾಲಜಿ ಮತ್ತು ಅಡೋಲೆಸೆನ್ಸಿಂದ ಸ್ವಲ್ಪ ಅಪ್ಲೈಡ್ ಕ್ವಶನ್ಸ್ಗಳನ್ನ ಈ ಒಂದು KEA ಅವರು ಏನು TET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಸೊ ಅದರಿಂದಾಗಿ ಅವರು ಸ್ವಲ್ಪ ಟ್ರಿಕ್ಕಿಯಾಗಿ ಕ್ವಶನ್ಸ್ನ ಕೇಳೋದು ಜಾಸ್ತಿ ಆಗಿರುತ್ತೆ, ಜೊತೆಗೆ ಅಪ್ಲೈಡ್ ಕ್ವಶನ್ಸ್ಗಳನ್ನ ಕೇಳೋದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದರಲ್ಲಿ ನಾವು ಸ್ವಲ್ಪ ಎಡವು ಬಿಡ್ತೀವಿ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಎಚ್ಚರ ವಹಿಸ್ಕೊಂಡು ಓದ್ಕೊಂಡ್ರೆ, ಕ್ವಶನ್ಸ್ಗಳನ್ನ 2-3 ಸಲ ತಿರುಗಿಸಿ ತಿರುಗಿಸಿ ಓದ್ಕೊಂಡು ಅರ್ಥ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಅಲ್ಲೂ ಕೂಡ ನಾವು ಮೋರ್ ದೆನ್ 15+ ಮಾರ್ಕ್ಸನ್ನ ಆರಾಮ್ಸೆ ತೊಗೊಳ್ಬೋದು. ಅಂದರೆ ಚೈಲ್ಡ್ ಸೈಕಾಲಜಿ ಅಥವಾ ಅಡೋಲೆಸೆನ್ಸ್ ಅಂತ ಏನು 30 ಕ್ವಶನ್ಸ್ ಇರುತ್ತೆ, ಸೊ ಆ ಒಂದು 30 ಕ್ವಶನ್ಸ್ನಲ್ಲಿ ಚೈಲ್ಡ್ ಸೈಕಾಲಜಿ ಅಥವಾ ಅಡೋಲೆಸೆನ್ಸ್ಗೆ ಯಾವ ಬುಕ್ಕು ಬೆಸ್ಟ್ ಅಂತ ಕೇಳಿದ್ರೆ KM Suresh sir ಅವ್ರದ್ದು ಶಿಶು ಮತ್ತು ಮಕ್ಕಳ ಮನೋವಿಜ್ಞಾನ ಅಂತೇಳಿ ಒಂದು ಬುಕ್ ಇದೆ. ಸೊ ಮೇ ಬಿ ಅದು ಒಂದು 230 ಅಥವಾ 250 ರುಪೀಸ್ ಇರ್ಬೋದು. ಸೊ ಆ ಬುಕ್ಕಲ್ಲಿ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಆ ಒಂದು ಬುಕ್ಕಿಂದ ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಆಲ್ಮೋಸ್ಟ್ ಚೆನ್ನಾಗಿದೆ ಕೂಡ, ಈಸಿಯಾಗಿ ಓದಲಿಕ್ಕೆ ಚೆನ್ನಾಗಿದೆ ಅದು. ಅದು ಬಿಟ್ಟರೆ ನೀವು ವಾಮದೇವಪ್ಪ ಅವ್ರ ಬುಕ್ಕನ್ನು ಓದ್ಬೋದು ಸೈಕಾಲಜಿಗೆ ರಿಲೇಟೆಡ್ ಆಗಿ. ಬಟ್ ವಾಮದೇವಪ್ಪ ಸರ್ ಅವ್ರ ಬುಕ್ಕು ತುಂಬ ದೊಡ್ಡದಾಗಿರುತ್ತೆ, ಓದೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ಒಂದು ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಆ ಒಂದು ವಾಮದೇವಪ್ಪ ಅವ್ರ ಬುಕ್ಕಿನ ಬದಲಾಗಿ ಓದಲಿಕ್ಕೆ ಯಾವುದಾದ್ರೂ ಬೆಸ್ಟ್ ಇದೆಯಾ ಅಂತ ಕೇಳಿದ್ರೆ, ನನ್ನನ್ನು ಕೇಳಿದ್ರೆ KM Suresh sir ಅವರ ಶಿಶು ಮತ್ತು ಮಕ್ಕಳ ಮನೋವಿಜ್ಞಾನ ಬುಕ್ಕು ಬೆಸ್ಟ್ ಇದೆ. ಸೊ ಆ ಬುಕ್ಕನ್ನು ಪರ್ಚೇಸ್ ಮಾಡಿ ಓದಿ, ಅದು ಚೆನ್ನಾಗಿದೆ ಕೂಡ. TET ಎಕ್ಸಾಮ್ನ ಯಾರೆಲ್ಲ ಬರಿತಾ ಇದ್ದೀರಾ ಅಥವಾ KSET exam ಬರಿತಾ ಇರೋರ್ಗೂ ಕೂಡ ಈವನ್ ಆ ಬುಕ್ಕು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು 60 ಮಾರ್ಕ್ಸ್ಗೆ ನಿಮ್ಮ ಒಂದು ಸಬ್ಜೆಕ್ಟ್ ರಿಲೇಟೆಡ್ ಆಗಿ ಏನು 60 ಮಾರ್ಕ್ಸ್ಗೆ ಕ್ವಶನ್ಸ್ಗಳು ಫ್ರೇಮ್ ಆಗುತ್ತೆ. ಸೊ ಅದಕ್ಕೆ ನೀವು 8th 9th 10th text book ಓದಿದ್ರೆ ಸಾಕು. ಸೊ ಆಲ್ಮೋಸ್ಟ್ ಕ್ವಶನ್ಸ್ಗಳು ಅದರಿಂದನೇ ಫ್ರೇಮ್ ಆಗುತ್ತೆ. ಸೊ ಎಸ್, ಆದಷ್ಟು ಬೇಗ 30 ಮಾರ್ಕ್ಸ್ ಕನ್ನಡ ಮತ್ತು 30 ಮಾರ್ಕ್ಸ್ ಚೈಲ್ಡ್ ಸೈಕಾಲಜಿ ಅಥವಾ ಅಡೋಲೆಸೆನ್ಸ್ ಅಂತ ಏನಿದೆ, ಸೊ ಅದಕ್ಕೆ ರಿಲೇಟೆಡ್ ಆಗಿ ಟೋಟಲ್ 60 ಮಾರ್ಕ್ಸ್ಗೆ ನಾನು ನಿಮಗೆ ಚಿಕ್ಕದಾಗಿ ಕ್ಲಾಸ್ಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ರಿಲೇಟೆಡ್ ಆಗಿ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ನ ನಿಮ್ಗಳಿಗೆ ತಿಳಿಸೋವಂಥ ಪ್ರಯತ್ನವನ್ನು ನಾನು ನನ್ನ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.